ಕೊಟ್ಬಿಟ್ಟು ಹೋಗಪ್ಪ.
ದುಡ್ಡು ಎಷ್ಟು ಚಾರ್ಜ್, ಎಷ್ಟು ನೀನು ಚಾರ್ಜ್ ಹೇಳಿದ್ರೆ ಕೊಡ್ಬೋದು, ಹೇಳಂತ ಹೇಳಲ್ಲ ಏನಿಲ್ಲ.
ಒಂದು 200 ಕೊಟ್ಬಿಡು.
ಎಷ್ಟು?
200 ಕೊಡು.
200 ಸಾಕಾ?
ಸಾಕು ಕೊಡು. ನಮ್ಗೇನ ಮಾಡ್ಸೋಣ
KRS party joint secretary ನನ್ನ ಹತ್ರನೇ ಈ ಥರ ಲಂಚ ಕೇಳಿದ್ರೆ ಹೆಂಗ್ರಿ ನೀವು?
sir. ಇಲ್ಲ, ನಿಮ್ಮ ಯಾರು ಲಂಚ ಕೇಳ್ತಾರಲ್ರಿ? ಅಲ್ಲ, ಸರ್ಚ್ ಮಾಡೋರ್ಗೆ ಏನೋ ಈಸ್ಕೊಡೋಣ ಅಂತ ಹೇಳ್ತಾ ಇರೋದು.
ಹಾಂ, ಏನು ನಮ್ಮ ಹತ್ರನೇ ಲಂಚ ಕೇಳಿದ್ರೆ ಹೆಂಗ್ರಿ?
ನಿಮ್ಮನ್ನ ಕೇಳ್ದ
ನೋಡಿ, ಇದು ಲಂಚ ಅವತಾರ ಅಂತ ಹೇಳ್ಬೋದು. ಸಬ್ ರಿಜಿಸ್ಟ್ರ್ಗಳಲ್ಲಿ ಇರೋಂಥ ಲಂಚ ಅವತಾರಗಳು. ನಾವು ಈಸಿಗೋಸ್ಕರ ಬಂದು ಕೇಳ್ತಾ ಇದ್ದೀನಿ.
ಗುರುವೇ ನೋಡಿ, ಇಲ್ಲಿ ಹೇಳಗಂಟೆ ಕೇಳಿ ಇಲ್ಲಿ
ಏನು ಈ ಥರ ಲಂಚ ಅವತಾರಗಳಿದ್ರೆ ನಾವೇನು ಸಮಾಜದಲ್ಲಿ ಬದುಕಬೇಕಾ ಬೇಡವಾ ನಾವು? 200 ರೂಪಾಯಿ ಕೇಳ್ತಾ ಇದ್ದಾರೆ ಲಂಚ. ನೋಡಿ ಸ್ನೇಹಿತರೆ, ಈ ಥರ ಕ್ರೌಡ್ ಇದೆ. ಇದು ನಮ್ಮ ಸಬ್ ರಿಜಿಸ್ಟ್ರ್ ಕೋರಮಂಗಲದಲ್ಲಿರುವಂಥ ವ್ಯವಸ್ಥೆ ಇದು. ಮೊನ್ನೆ ತಾನೇ ಕೇರ್ ಇವ್ರು ಬಂದು ಲೋಕಾಯುಕ್ತ ಬಂದು ರೈಡ್ ಮಾಡಿದ್ದಾರೆ.
ಬ್ರದರ್,
ಈ ವ್ಯಕ್ತಿ 200 ರೂಪಾಯಿ ಡಿಮ್ಯಾಂಡ್ ಮಾಡೋಂಥ ಒಂದು ವ್ಯವಸ್ಥೆಯಲ್ಲಿ ಇದೀವಿ ನಾವು.
ಅಯ್ಯೋ, ನೀನ್ ಕೊಡ್ಲಿಲ್ಲ ಅಂದ್ರೆ ಮಾಡ್ಕೊಡ್ತೀನಿ ಹೋಗ್ ಗುರುವೆ, ಹೋಗ್ ಗುರುವೆ, ಹೋಗ್ ಗುರುವೆ, ಮಾಡ್ಕೊಡ್ತೀನಿ ಹೋಗ್ ಗುರುವೆ.
ಬಿಡ್ರಿ, ಕೊಡು ಪೇಪರ್ ಕೊಡ್ಬೇಡ ನನಗೆ. 70 ರೂಪಾಯಿ ಚಲನ್ ಹಾಕೊಂಡ್ ಬಂದಿದ್ದೆ ತಾನೆ.
ಬೇಡ, ನಾಳೆ ಬಾವ ಗುರುವೆ, ಬಾವ ಗುರುವೆ, ನಾಳೆ ನೀನ್ ಬಾವಾಗ ನಾಳೆ ನಾಳೆ ಮಾಡ್ಕೊಡ್ತೀನಿ ಹೋಗ್ ಗುರುವೆ,
ಪೇಪರ್ ಕೊಡು, ಪೇಪರ್ ಕೊಡ್ರಿ. ಅಲ್ಲ ರೀ, ನಾನೊಬ್ಬ KRS party joint secretary. ಅಲ್ಲ, ನನ್ನ ಹತ್ರ 200 ರೂಪಾಯಿ ಡಿಮ್ಯಾಂಡ್ ಮಾಡ್ತಾರ ಅವಾಗ ನೋಡಿ, ನೀವು ನಮ್ಮ ಹತ್ರ ಡಿಮ್ಯಾಂಡ್ ಮಾಡ್ತಾರ ಅವಾಗ ನಾವೇನ್ ಬೇಡ ಬೇಡ, ಕೊಡು ಪೇಪರ್ ಕೊಡು.
ನಾಳೆ ಮಾಡ್ಕೊಡ್ತೀನಿ ಹೋಗ್ ಗುರುವೆ, ನೀನ್ ಮಾಡ್ಕೊಡ್ತೀನಿ ಹೋಗ್ ಗುರುವೆ, ನೀನ್ ಮಾಡ್ಕೊಡ್ತೀನಿ ಹೋಗ್ ಗುರುವೆ,
ಬೇಡ, ನನ್ ಪೇಪರ್ ಕೊಡು. ನಾನು ಲೈವಲ್ ಆಗಿ ಕೊಟ್ಬಿಡ್ತೀನಿ ಇವಾಗ. ಫಸ್ಟ್ ಪೇಪರ್ ಕೊಡು ನಾನು.
ನಾನ್ ಮಾಡ್ಕೊಡ್ತೀನಿ ಅಂದ್ರೆ ಬಾವ, ನಾಳೆ ಬಾವ ಗುರುವೆ, ನೀನ್ ಮಾವ ಗುರುವೆ, ನಾನು ಹೇಳ್ತಾ ಇಲ್ವಾ, ನಾನು ಮಾಡ್ಕೊಡ್ತೀನಿ ಹೋಗಿ, ಎಂಟ್ರಿ ಆಗಿದೆ, ನೀನ್ ಬಾ ಹೋಗು, ನಾನು ಮಾಡ್ಕೊಡ್ತೀನಿ ಹೋಗ್ ಗುರುವೆ, ನಾನು ಮಾಡ್ಕೊಡ್ತೀನಿ, ನೀನ್ ಹೋಗ್ ಗುರುವೆ, ಬರ್ತಾ ಇರ್ತಿಲ್ಲ, ನೀನ್ ಇದು ಮಾಡ್ತೀಯ, ನಾನು ಮಾಡ್ಕೊಡ್ತೀನಿ ಹೋಗು,
ಬೇಡ ಬೇಡ, ಕೊಡು ಪೇಪರ್. ಬೇಡ, ಪೇಪರ್ ನಾನು ಕೊಟ್ರೆ ಕೊಡಪ್ಪ, ನಾನು ಟೆಲಿಕಾಸ್ಟ್ ಮಾಡ್ಬಿಡ್ತೀನಿ ಅಷ್ಟೇ. ಅದು ಎಂಟ್ರಿ ಆಗಿಲ್ಲ ಕೊಡು, ಬೇಡ ಬೇಡ ನನಗೆ ಪೇಪರ್ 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 ಕೊಡಪ್ಪ ನೀನು. ನಿನ್ ನೋಡಿ, ಬೇಡ, ಪೇಪರ್ ಕೊಡು. ನೋಡಿ, ಇದು ವ್ಯವಸ್ಥೆ ಆಗಿರೋಂಥದ್ದು. 200 ರೂಪಾಯಿ, 70 ರೂಪಾಯಿಗೆ 200 ರೂಪಾಯಿ ಕೊಡ್ಬೇಕಾ? ಸಬ್ ರಿಜಿಸ್ಟ್ರು. ಇದು ನಾವು ಗೌರ್ಮೆಂಟ್ ಆಫೀಷಿಯಲ್ ಆಫೀಸರ್, ಇದು ಆಫೀಸು. ಇಷ್ಟು ಕ್ರೌಡ್ ಇದೆ. ಒಂದು EC ತಗೊಳ್ಳೋದಕ್ಕೆ 200 ರೂಪಾಯಿ ಕೊಡ್ಬೇಕು. ಇದು ನಮ್ಮ ವ್ಯವಸ್ಥೆ. ಕೊಡಪ್ಪ, ಅಕ್ನಾಲಜ್ಮೆಂಟ್ ಕೊಡಪ್ಪ ಇಲ್ಲಿ.
ಮಾಡ್ಕೊಡ್ತೀನಿ ಬಾ ಗುರು, ನಾಳೆ ಮಾಡ್ಕೊಡ್ತೀನಿ ಗುರುವೆ,
ಬೇಡ, ನೀನು ಕೊಡು, ಕಾಪಿ ಕೊಡು. ಬೇಡ, ಟೆಲಿಕಾಸ್ಟ್ ಆಗುತ್ತೆ ನೋಡಿ, ರೈಟ್ ನ್ಯೂಸ್ ಅಲ್ಲಿ ಕೊಡು, ಫಸ್ಟ್ ಕೊಡು.
ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಲ್ವಾ ಗುರುವೆ,
ನೀನು ಕೊಡುವಂತ ಅಕ್ನಾಲಜ್ಮೆಂಟ್ ಕೊಡಪ್ಪ.
ಇದೊಂದು ರಿಸಿಪ್ಟ್ ಕೊಡಪ್ಪ, ಮಾಡ್ಕೊಡ್ತೀನಿ ಬಿಡಿ.
ನಾನು ಹೇಳ್ತಾ ಇದ್ದೀನಿ, ನಾನು ಜಾಯಿಂಟ್ ಸೆಕ್ರೆಟರಿ KRS Patil ಇದ್ದೀನಿ. ಬರೋವ್ರ ಹತ್ರ ಎಲ್ಲ ನಾವು ದುಡ್ಡು ಕೇಳ್ಕೊಂಡಿದ್ರೆ ಏನ್ ಸರ್ ಇದು ವ್ಯವಸ್ಥೆ ಈ ತರ ಹಾಳಾಗಿದೆ?
ನಾವೇನ್ ಕೇಳಿಲ್ಲ, ಅವ್ರಿಗೇನೋ ಸರ್ಚ್ ಮಾಡೋರು ಕೊಟ್ಬಿಟ್ಟು ಹೋಗೋಣ.
ನೋಡಿ, KRS Patil joint secretary ಹೇಳಿದ್ದೀನಲ್ಲ ಸರ್ ನಾನು. ಏನ್ ಬಂದಾಗೆಲ್ಲ 300 400 ಏನು ನಾವೇನು ಬ್ರೋಕರ್ ಕೊಟ್ಕೊಂಡೇ ಇರ್ಬೇಕಾ?
ಆಯ್ತು ಬ್ರದರ್,
ಕೊಡಿ, ಫಸ್ಟ್ ಕೊಡಿ, ಕೊಡಿ, ಕೆಲಸ ಚಲನ್ ಕೊಡಿ.
ಬಿಡಿ ಬ್ರದರ್, ಮಾಡ್ಕೊಡ್ತೀನಿ ಬಿಡಿ, ನಾಳೆ ಬಾ. ಹಾ ತಗೊಳ್ಳಿ, ಇದೊಂದು ರಿಸಿಪ್ಟ್ ಕೊಡು, ನಾಳೆ ಮಾಡ್ಕೊಡ್ತೀನಿ ಬಾ ಹೋಗು.
ನನ್ನ ಹತ್ರ ಯಾರ ಹತ್ರ ದುಡ್ಡು ಕೇಳಬಾರ್ದು. ಗೌರ್ಮೆಂಟ್ ಕಟ್ಸ್ಕೊಂಡಿದ್ದಾರೆ, 70 ರೂಪಾಯಿ ಕಟ್ಸ್ಕೊಂಡಿದ್ದಾರಲ್ಲ, ಮತ್ತೆ ಯಾಕೆ ದುಡ್ಡು ಕೇಳ್ತೀರಾ ನನ್ನ ಹತ್ರ 200 ರೂಪಾಯಿ?
ಆಯ್ತು ಆಯ್ತು ಬಿಡಿ ಬ್ರದರ್, ಅವ್ರೇನೋ ಎಮರ್ಜೆನ್ಸಿ ಅಂದ್ರಲ್ಲ, ಅದಕ್ಕೆ ಹೇಳಿದ್ದು ಹೋರಿ, ಅದೇನು ಮಾಡ್ಕೊಳ, ರೆಗ್ಯುಲರ್ ಬರ್ತಾ ಇರ್ತೀರಾ ಇಲ್ಲ,
ಆಯ್ತು ಕೊಡಿ, ರೆಗ್ಯುಲರ್ ಎಲ್ಲ ನೀವು ಕೊಡಿ. ಎಲ್ಲಾರು ಯಾರ ಹತ್ರ ದುಡ್ಡು ಎಸ್ಕೊಬಾರ್ದು ನೀವು. ಅದ್ ಹೆಂಗ್ ಕೇಳ್ತೀರಾ ದುಡ್ಡು 200 ರೂಪಾಯಿ ಬಾಯ್ ಬಿಟ್ಟು?
ನಾವೇನ್ ಕೇಳಿಲ್ಲ, ಅದೇನು ಸರ್ಚ್ ಮಾಡೋದು ಕೇಳಿ ಅಂತ ಹೇಳಿ.
ಚಲನ್ ಕೊಡಿ ನನ್ಗೆ, ಚಲನ್ ಕೊಡಿ. ಯಾರ ಹತ್ರ ದುಡ್ಡು ಕೇಳಬಾರ್ದು ನೀವು.
ಆಯ್ತು ಬಿಡು ಬ್ರದರ್, ಯಾಕೆ ಟೆನ್ಷನ್ ಮಾಡ್ಕೋತೀರಾ? ಬರ್ತಾ ಇರ್ತೀರಾ ಇಲ್ಲಿ, ನೀವು ಬರ್ತಾ ಇರ್ತಿರ್ಲಿಲ್ವಾ?
ಟೆನ್ಷನ್ ಅಲ್ಲ, ಏನ್ ಬರೋದು? ಕರೆಕ್ಟಾಗಿ ಗೌರ್ಮೆಂಟ್ ಕಟ್ಸ್ಕೊಡ್ರಿ ದುಡ್ಡನ್ನ. ನೀವ್ ಯಾಕ್ರಿ ಕೇಳ್ತೀರಾ ದುಡ್ಡು? ಸಂಬಳ ಕೊಡಲ್ವಾ ಗೌರ್ಮೆಂಟ್ ಅವರು?
ಎಷ್ಟ್ ಸಲ ಮಾಡಿಸ್ಕೊಂಡು ಹೋಗ್ತೀರಾ ನಮ್ಮ ಹತ್ರ?
ಏನ್ ಎಷ್ಟು ಸಲ ಮಾಡ್ಕೊಟ್ರೆ ದುಡ್ಡು ನೀವು ಸುಮ್ಮನೆ ಬರ್ತದೆ, ಸಂಬಳ ಕೊಡಲ್ವಾ ನಿಮ್ಗೆ?
83.
ಏನ ಸರ್, ನಾವು ಆಗಿರೋ ಪ್ರಶ್ನೆ ಮಾಡ್ತಾ ಇದ್ರಿ. ಸಾಮಾನ್ಯ ಅವ್ನು ಬಡವ ಬರ್ತಾನೆ, ಎಕ್ ಬರ್ತಾ ಈಗ ಮೆಟ್ಲು, ಸಬ್ ರಿಜಿಸ್ಟರ್ ಮೆಟ್ಲು.
383. ಇದೊಂದು ಹಾಕ್ಕೊಡು ಅವ್ರು ನಾಳೆ ಬರ್ತಾರೆ. ಏನೋ ರಮೇಶ್ ಮಾಸ್ಟರ್.
ಹೌದು, ಕೊಡಿ, ಚಲನ್ ಕೊಡಿ ನೀವು.
ಇದೊಂದು ಹಾಕ್ಕೊಟ್ಟು ಇದು ನಾಳೆ ಬಾ ಗುರು, 11 ಗಂಟೆಗೆ ಮಾಡಿಸಿ.
ಆಯ್ತು, ಚಲನ್ ತಗೊಂಡು ಹೋಗ್ತೀನಿ. ನೀವು ನಿಮ್ಮ ಕೆಲಸ ನೀವು ಮಾಡಿ ಅಷ್ಟೇ.
ಹಾಂ, ಮಾಡಿಸಿ. ಇದೊಂದು ಸೆಟ್ ಮಾಡಿ ಇಟ್ರಿ. ಇಲ್ಲ, ಅವ್ರು ಏನೋ ಸೆಟ್ ಮಾಡೋರ್ಗೇನೋ ಕೊಡೋಣ ಅಂತ ನಾವು ಏನೋ ಅಷ್ಟೇ. ಅವ್ರಿಗೇನು ಗೊತ್ತಿರಲ್ಲ. ಎಷ್ಟು ಸಲ ಬಂದಿಲ್ಲ, ಮಾಡ್ಕೊಟ್ಟಿಲ್ವ ಕೇಳಿ ನೋಡಿ ಅವ್ರು. ಅದೇ ನಾನು ಹೇಳಿದ್ದು, ನೀವೇನೋ ಕೊಡಿ ಪ್ರೀತಿಯಿಂದ.
ಕೊಡಿಸ್ತೀನಿ ಕೊಡಿಸ್ತೀನಿ.
ನಾಳೆ ಬನ್ನಿ ಬಿಡೋದು, ಒಂದು 11 ಗಂಟೆ ಮಾಡಿಸಿಟ್ಟಿರ್ತೀನಿ.
ಆಯ್ತು, ಕೊಡಿ, ಕೊಡೋಣ, ಆಯ್ತು.
ಬೆಂಗಳೂರು ಒಂದಿದೆಯಲ್ಲ, ಬೆಂಗಳೂರು.
ಸರ್ ನಮಸ್ಕಾರ. ಇದು ಗೌರ್ಮೆಂಟ್ಗೆ ಫೀಸು 70 ರೂಪಾಯಿ ಕಟ್ಟಿದ್ದೀನಿ. ಮತ್ತೆ ಇಲ್ಲಿ ಅಧಿಕಾರಿಗಳಿಗೆ ಏನಾದ್ರು ಫೀಸ್ ಕೊಡಬೇಕಾ?
ಏನಿಲ್ಲ. ಎಷ್ಟು ವರ್ಷ ಸರ್ EC?
ಎಲ್ಲಿ AC ಕೊಟ್ಟಲ್ಲಿ ಆಗಲ್ಲ.
ಇದು ನಾನು 2000ದಿಂದ 2004ವರೆಗೂ ಕೇಳಿದ್ದೀನಿ. ಇಲ್ಲಿ ಏನಾದರೂ ಫೀಸ್ ಕೊಡಬೇಕಾ ಎಕ್ಸ್ಟ್ರಾ ಏನಾದರೂ ಸರ್?
ಇಲ್ಲ, ಅಗತ್ಯ ಇಲ್ಲ.
ಹಾಂ,
ಕೊಡ್ತಾರೆ ಬಿಡಿ ಅವ್ರು. ಎಷ್ಟು ತಾರೀಕು
ಮತ್ತು 200 ರೂಪಾಯಿ ಕೇಳ್ತಾ ಇದಾರಲ್ಲ ಸರ್ ನಿಮ್ಮ ಟಪಾಲ್ ಸೆಕ್ಷನ್ ಅವರು, ನಿಮ್ಮ ಟಪಾಲ್ ಸೆಕ್ಷನ್ ಅವರು 200 ರೂಪಾಯಿ ಕೇಳ್ತಾ ಇದಾರಲ್ಲ.
ಮಾಡ್ಕೊಳ್ಳಿ ನಾವು ನಿಮ್ಮ ಮೇಲೆ.
ಯಾಕೆ ಕೇಳ್ತಾರೆ ಅವ್ರು?
ಹಾಂ, ಸ್ವಲ್ಪ ದಯವಿಟ್ಟು ಸಾರ್ವಜನಿಕರಿಗೆ ಬರೋರಿಗೆ ದಯವಿಟ್ಟು ಇಲ್ಲಿ ಸ್ವಲ್ಪ ಶಿಸ್ತನ್ನು ಫಾಲೋ ಮಾಡೋಕೆ ಹೇಳಿ. ಬಾಯಿ ಬಿಟ್ಟು ಕೇಳ್ತಾರೆ ಲಂಚ. ನಾನು KRS party joint secretary Bengaluru south. ನಾನು ಹೇಳಿದ್ರು ಕೂಡ 200 ರೂಪಾಯಿ ಬೇಕಂತ ಇದ್ದಾರೆ. ದಯವಿಟ್ಟು ಸ್ವಲ್ಪ ನೀವು ಅಲ್ಲಿ ಸ್ಟ್ರಿಕ್ಟ್ ಮಾಡಿ ಸರ್, ಇಲ್ಲಾಂದರೆ ನಾನು ಮೇಲ್ಮಟ್ಟವರೆಗೂ ನಾನು ಕಂಪ್ಲೇಂಟ್ ಮಾಡ್ತೀನಿ. ಎಲ್ಲ ವಿಡಿಯೋ ರೆಕಾರ್ಡ್ ಆಗಿದೆ. ಹಾಂ,
ಕೊಡ್ತೀವಿ ಬಿಡಿ, ಹೇಳಿ ಕೊಡ್ತಾರೆ. ಏಯ್ ಬರಪ್ಪ,
ನಮಗೆ ಈ ಥರ ಅಂದರೆ ಬಡವ ಹೆಂಗೆ ಸರ್? ಸರ್ ಸಬ್ ರಿಜಿಸ್ಟರ್ ಮೆಟ್ಲು ಹೆಂಗೆ ಎತ್ತಾನೆ ಸರ್ ಬಡವ? ಬಡವ ಎಕ್ಕಕ್ಕಾಗುತ್ತಾ? ಅರ್ಧ ದಿವ್ಸದ ಕೂಲಿ ಬಡವನಿಗೆ 500 ರೂಪಾಯಿ ಅಂತ ಹೇಳಿದ್ರೆ.
ರೆಡಿ ಮಾಡಿ.
ದಯವಿಟ್ಟು ಅವರು ಸ್ವಲ್ಪ ಸ್ಟ್ರಿಕ್ಟ್ ಮಾಡಿ ಸರ್.
ನಾಳೆ ಸಾಯಂಕಾಲಕ್ಕೆಲ್ಲ ಕೊಡೋಣ.
ಹೇಳಿ.
ನಮ್ಗೆ ಕೊಡೋದು ಬಿಡೋದು ಇರಲಿ ಸರ್, ಬಡವರು ಬರೋರಿಗೆ ಸ್ವಲ್ಪ ಕರೆಕ್ಟಾಗಿ ಸೌಕರ್ಯ ಮಾಡಿಕೊಡಿ ಅಷ್ಟೇನೆ. ಲಂಚ ಅನ್ನೋದು ಇರಬಾರ್ದು ಸರ್. ದಯವಿಟ್ಟು ಅಲ್ಲಿ ಸ್ವಲ್ಪ ಚೇಂಜ್ ಮಾಡಿ ಅವ್ರ ಟೇಬಲ್ಗಳನ್ನ.
ಇಲ್ಲ ಬ್ರೋ, ನಾನು ಅದು ಅಷ್ಟೇ.
ನೋಡಿ, ಇದು ಸಬ್ ರಿಜಿಸ್ಟರ್ ವ್ಯವಸ್ಥೆ ಈ ತರ ಆಗಿದೆ ಅಂತ ಹೇಳೋದು ನಾವು ನೋಡ್ಕೊಬೋದು. ಇಷ್ಟು ಕ್ರೌಡ್ ಇದೆ, ಬಟ್ ಆದ್ರೂ ಕೂಡ ದುಡ್ಡು ಇಲ್ಲದೆ ಕೆಲಸನೇ ಮಾಡಲ್ಲ ಈ ಟೇಬಲ್ ಅಲ್ಲಿ. ನೋಡಿ,
ಮಾಡ್ಕೊಡ್ತೀವಿ ಬಿಡಿ.
ಯಾವ ಲೋಕಾಯುಕ್ತ ಬಂದು ರೈಡ್ ಮಾಡಿದ್ರು ಯಾವುದಕ್ಕೂ ಬಗ್ಗಲ್ಲ ಈ ಜನಗಳು. ಭ್ರಷ್ಟಾವತಾರ ತಾಂಡವಾಡ್ತಾ ಇದೆ ಅಂತ ಹೇಳ್ಬೋದು.